ಒಂದು ಮನೆಯಲ್ಲಿ ತಂದೆ, ತಾಯಿ, ಮಕ್ಕಳು ಹೀಗೆ ಹಲವರಿರುತ್ತಾರೆ. ಹೀಗೆ ಇವರ ಪೈಕಿ ಈ ಎಲ್ಲರ ಪೈಕಿ ಒಬ್ಬರು ಉಲುಹಿಯತ್ ನೀಡಿದರೆ ಸಾಕೆ, ಅಥವಾ ಪ್ರತಿಯೊಬ್ಬೊಬ್ಬರಿಗೂ ಒಂದೊಂದು ಮೃಗವನ್ನು ಉಲುಹಿಯತ್ ನೀಡಬೇಕೆ?
ಮನೆಯಲ್ಲಿ ತಂದೆ, ತಾಯಿ, ಮಕ್ಕಳು, ಅಣ್ಣ ತಮ್ಮಂದಿರು ಹೀಗೆಲ್ಲ ಇರ್ತಾರೆ. ಉಲುಹಿಯತ್ ಮನೆಯ ಯಜಮಾನ ಕೊಟ್ಟರೆ ಸುನ್ನತ್ ಕಿಫಾಯ ಅಂದರೆ ಆ ಮನೆಯವರೊಂದಿಗೆ ಇರುವಂತಹ, ಆ ಕುಟುಂಬದೊಂದಿಗೆ ಇರುವಂತಹ ಒಂದು ಸುನ್ನತ್ತಾದ ಬೇಡಿಕೆ ಅದರಿಂದ ನೆರವೇರುತ್ತದೆ. ಉಲುಹಿಯತ್ತು ನೀಡಿರಿ, ಉಲುಹಿಯತ್ತು ಕೊಡಿ ಎಂದು ಶರ ಒಂದು ಬೇಡಿಕೆ ಮುಂದಿಡ್ತದಲ್ಲ, ಅದು ಒಂದು ಮನೆಯಲ್ಲಿ ಒಂದು ಕುಟುಂಬದಲ್ಲಿ ಒಬ್ಬ ಕೊಟ್ಟರೆ ಏನಾಗ್ತದೆ, ಅದು ಸಂದಾಯ ಆಗ್ತದೆ. ಆದರೆ ಆ ಮನೆಯಲ್ಲಿರುವಂತಹ ಪ್ರತಿಯೊಬ್ಬನಿಗೂ ಪ್ರತ್ಯೇಕ ಪ್ರತ್ಯೇಕವಾದ ಪುಣ್ಯ ಸಿಗಬೇಕು ಅಂತ ಹೇಳಿದ್ರೆ ಅದು ಬೇರೆ ಬೇರೆನೆ, ಪ್ರತಿಯೊಬ್ಬನು ಬೇರೆ ಬೇರೆನೆ ಕೊಡಬೇಕು. ತಂದೆ ತಂದೆಯದ್ದು ಕೊಡಬೇಕು, ತಾಯಿ ತಾಯಿಯದ್ದು ಬೇರೆ ಕೊಡಬೇಕು, ಪತಿ ಪತಿಯದ್ದು ಪತ್ನಿಯದ್ದು ಬೇರೆ, ಆ, ಸಹೋದರ ಸಹೋದರಿಯರು ಎಲ್ಲವರು ಬೇರೆ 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 ಕೊಟ್ಟರೆ ಮಾತ್ರ ಏನಾಗ್ತದೆ, ಅವರಿಗೆ ಪ್ರತ್ಯೇಕವಾದ ಪುಣ್ಯ ಸಿಗ್ತದೆ. ಏಳು ಮಂದಿ ಪಾಲು ಸೇರಬಹುದಾದಂತಹ ಮೃಗಗಳಲ್ಲಿ ಒಂಟೆ ಅಥವಾ ಹೋರಿ, ಎತ್ತು ಇವುಗಳಲ್ಲಿ ಒಂದು ಮನೆಯಲ್ಲಿರುವಂತಹ ಏಳು ಮಂದಿ ತಂದೆ ತಾಯಿ, ಪ್ರಾಯ ತುಂಬಿದಂತಹ ಮಕ್ಕಳು, ಅವರು ತಮ್ಮ ಸ್ವಂತ ಹಣ ಹಾಕಿ ಏಳು ಮಂದಿ ಕೂಡ ಒಟ್ಟಿಗೆ ಸೇರಿ ಖರೀದಿಸಿದರೆ ಏಳು ಮಂದಿಗೆ ಕೂಡ ಉಲುಹಿಯತನ ಪುಣ್ಯ ಸಿಗ್ತದೆ. ಮನೆಯ ಯಜಮಾನ ಒಬ್ಬನೇ ಕೊಟ್ಟರೆ ಅವರಿಗೆ ಪ್ರತ್ಯೇಕ, ಆ ಯಜಮಾನನಿಗೆ ಮಾತ್ರ ಅದರ ಪ್ರತ್ಯೇಕ ಪುಣ್ಯ ಸಿಗ್ತದೆ, ಬಾಕಿ ಇರುವವರಿಗೆ ಅದರ ಪ್ರತ್ಯೇಕ ಪುಣ್ಯನೂ ಸಿಗುವುದಿಲ್ಲ. ಸುನ್ನತ್ ಕಿಫಾಯ ಅಂತ ಹೇಳಿ ಅವರೊಂದಿಗಿರುವಂತಹ ಬೇಡಿಕೆ ಸಂದಾಯ ಆಗ್ತದೆ ಅಷ್ಟೇ.